ವೀಕ್ಷಕರೇ ನೋಡಿ, ಈ ಇಂಟರ್ನೆಟ್ ಕೇಬಲ್ಲು, ಡಿಶ್ ಕೇಬಲ್ಲು ಊರು ತುಂಬ ಆಗೋಗ್ಬಿಟ್ಟಿದೆ. ಇದು ಎಷ್ಟು ಮಟ್ಟಿಗೆ ತೊಂದರೆ ಕೊಡ್ತಿದೆ ಅಂತಂದರೆ, ಈ ಕೇಬಲ್ ನೋಡಿರಿ, ರಸ್ತೆ ಮಧ್ಯೆ ಜೋತಾಡ್ತಿದೆ. ಬೈಕಲ್ಲಿ ಕತ್ತಲಲ್ಲಿ ಬರೋರಿಗೆ ಸೀದಾ ಕತ್ತಿಗೆ ಹೋಗುತ್ತೆ. ಆ ಕಪ್ಪು ಕೇಬಲ್ಲು ಕಾಣದಿರೋ ಕಾರಣ ಸ್ಪೀಡಾಗಿ ಹೋಗ್ತಾ ಇರ್ತಕ್ಕಂಥ ಬೈಕಿಗೆ ಸವಾರನಿಗೆ ಕತ್ತಿನ ಮಟ್ಟಕ್ಕೆ ಬಂದಿದೆ ಅದು. ಇದು ಉದಾಹರಣೆ ಅಷ್ಟೇ, ಒಂದು ಬೀದಿ ಉದಾಹರಣೆ, ಕಣ್ಣಿಗೆ ಕಂಡಿದ್ದ ದೃಶ್ಯ ಇದು. ಒಂದು ನೋಡಿ, ಅದು ಕೇಬಲ್ಲು, ಡಿಶ್ ಕೇಬಲ್ಲು ಅಥವಾ ಇಂಟರ್ನೆಟ್ ಕೇಬಲ್ಲು ಗೊತ್ತಿಲ್ಲ. KEB line, ಈ ಲೈನ್ ಮೇಲೆ ಬಿದ್ದು ಅದರಿಂದ ಕರೆಂಟ್ ಪಾಸಾಗಿ ಶಾಲೆಗೆ ಹೋಗ್ತಾ ಇರೋ ಮಕ್ಕಳಿಗಾಗಲಿ, ಕೆಲ್ಸಕ್ಕೆ ಹೋಗೋರಿಗಾಗಲಿ, ರಸ್ತೆಯಲ್ಲಿ ಓಡಾಡೋರಿಗೆ, ಅದು ಗಿಡದ ಮೇಲೆಲ್ಲ ಬಿದ್ದಿದೆ. ಏನಾದರೂ ಗ್ರೌಂಡ್ ಗಿಂಡ್ ಆದರೆ ಆಮೇಲೆ ಎಚ್ಚೆತ್ಕೊಂಡ್ರೆ ಏನು ಪ್ರಯೋಜನ? ದಯವಿಟ್ಟು ಇದು ಒಂದೇ ಬೀದಿಲಲ್ಲ, ಇದು ಒಂದೇ ಬೀದಿ ಅಲ್ಲ, ಪ್ರತಿ ಬೀದಿಗಳಲ್ಲೂ ಊರಿನ ಎಲ್ಲ ಮೂಲೆಯಲ್ಲೂ ಇದೇ ಸಮಸ್ಯೆ ಆಗಿದೆ. ಮೇಯ್ನ್ ರೋಡ್ಗಳಲ್ಲೂ ಕೂಡ ಇದೇ ಸಮಸ್ಯೆನೇ ಆಗಿದೆ. ದಯವಿಟ್ಟು ಈ ಕೇಬಲ್ಗಳನ್ನ ಬೇರೆ ಥರ ವ್ಯವಸ್ಥೆ ಮಾಡಿಸ್ಬೇಕಾಗಿ ಬೆಸ್ಕಾಮ್ನವರಲ್ಲಿ ವಿನಂತಿ.